ಪತ್ರ ಇಲ್ಲ, ಪತ್ರ ಇಲ್ಲ, ಪತ್ರ ಇಲ್ಲ, ಒಂದು ನೆಲೆಯನ್ನು ಕಂಡ್ಕೊಂಡಿದ್ದೀವಿ, ಅದಕ್ಕೆ ನಮಗೆ ಹಕ್ಕುಪತ್ರ ಕೊಡಿ ಅಂತೇಳಿ ಸುಮಾರು ದಿವಸದಿಂದ ಪಾಪ ಸುಮಾರು ಜನ ನಮಗೆ ಹೇಳ್ತಾ ಇದ್ರು. ಅದನ್ನು ಕೆಲವೇ ದಿನಗಳಲ್ಲಿ ಕೊಡ್ತೀವಿ ಅಂತೇಳಿ ಕೂಡ ನಾವು ಭರವಸೆಯನ್ನು ಕೂಡ ಕೊಟ್ಟಿದ್ವಿ. ಹಕ್ಕುಪತ್ರ ಇವತ್ತು ವಿತರಣೆಯನ್ನು ಸುಮಾರು 275 ಜನಕ್ಕೆ ಹಕ್ಕುಪತ್ರ ಕೊಡುವಂಥ ಕಾರ್ಯಕ್ರಮವನ್ನು ಇವತ್ತು ಮಾಡ್ತಾ ಇದ್ದೀವಿ. ಅದೇ ರೀತಿ ಇವತ್ತು ಹಕ್ಕುಪತ್ರ ಹಿಂದಿನ ಸರ್ಕಾರ ಇದ್ದಾಗ ನಮ್ಮ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ, ಆಗಿನ ಸಚಿವರಾಗಿದ್ದಂಥ ಕಾಗೋಡು ತಿಮ್ಮಪ್ಪನವರು ಕಂದಾಯ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಕೂಡ ಸುಮಾರು ಒಂದು 6,000 ಹಕ್ಕುಪತ್ರಗಳನ್ನು ನಾನೇ ಗ್ರಾಮ ಗ್ರಾಮಗಳಿಗೂ ಹೋಗಿ 94 CC ಅಡಿನಲ್ಲಿ ಹಕ್ಕುಪತ್ರಗಳನ್ನು ಕೊಟ್ಟಿದ್ದೇವೆ. ಅದು ಕೆಲವು ಕಡೆಗೆ ಈಗ ರಿಜಿಸ್ಟ್ರೇಷನ್ಸು ಆಗ್ತಾ ಇದ್ದಾವೆ, ಮತ್ತು ಎಲ್ಲೆಲ್ಲಿ ಪೆಂಡಿಂಗ್ ಇದ್ದಾವೆ ಹಳೆ ರಿಜಿಸ್ಟ್ರೇಷನ್ ಆಗದಿರ ಅವೆಲ್ಲನೂ ಕೂಡ ಮೊನ್ನೆ ತಹಸೀಲ್ದಾರ್ ಅವರು ಎಲ್ಲರಿಗೂ ಕೂಡ ರೆವಿನ್ಯೂ ಇನ್ಸ್ಪೆಕ್ಟರ್, ರೆವಿನ್ಯೂ ಸೆಕ್ರೆಟರಿಗಳಿಗೆ ನೇಮಕ ಮಾಡಿ ಒಂದೇ ಒಂದು ಹಕ್ಕುಪತ್ರ ಕೂಡ ಮಿಸ್ ಆಗಬಾರ್ದು, ಅವರುಗಳಿಗೆ ರಿಜಿಸ್ಟ್ರೇಷನ್ ಮಾಡಿ ಅವರಿಗೆ ಖಾತೆಗಳು ಮಾಡಿ ಅವರ ಹೆಸರಿಗೆ ನೋಂದಾವಣಿ ಕೊಟ್ಟು ಅವರ ಬದುಕನ್ನು ಸುಲಲಿತವಾಗಿ ನಡೆಯುವಂಥ ರೀತಿಯಲ್ಲಿ ಕಾರ್ಯೋನ್ಮುಖರಾಗಬೇಕು ಅನ್ನುವಂಥದ್ದು ನಮ್ಮ ಆಶಯ. ಹಕ್ಕುಪತ್ರ ಇಲ್ಲಿ ಪಾಪ ಬಂದಿರತಕ್ಕಂಥವ್ರು ಯಾರು ಕೂಡ ಮನೆಯಲ್ಲಿರ್ತಕ್ಕಂಥವ್ರು, ಸರ್ಕಾರಿ ಜಾಗದಲ್ಲಿ ಏನೋ ಇವತ್ತಲ್ಲ ನಾಳೆ ನಮ್ಗೆ ಏನಾದ್ರು ಅನುಕೂಲ ಆಗುತ್ತೆ ಅಂತೇಳಿ ಮನೆಯನ್ನು ಕಟ್ಕೊಂಡು ಅದಕ್ಕೆ ಹಕ್ಕುಪತ್ರ ಸಿಗ್ದಿರ ಇದ್ದಂಥವ್ರು ಇವತ್ತೆಲ್ಲರೂ ಕೂಡ ತಾವೆಲ್ಲರೂ ಕೂಡ ಬಂದಿದ್ದೀರ. ಹಿಂದಿನ ದಿನಗಳಲ್ಲಿ 2013-14ರಲ್ಲಿ ಕೂಡ ಸುಮಾರು ಒಂದು 5-6 ಸಾವಿರ ಹಕ್ಕುಪತ್ರಕ್ಕಿಂತ ಜಾಸ್ತಿನೇ ನಾವು ಪ್ರತಿ ಗ್ರಾಮಗಳಿಗೂ ಕೂಡ ಹೋಗಿ ನಾವೇ ಶಾಸಕರ ನಡಿಗೆ ಹಳ್ಳಿ ಕಡೆಗೆ ಅನ್ನುವಂಥ ಕಾರ್ಯಕ್ರಮದ ಮುಖಾಂತರ ಅಲ್ಲಿ ಯಾವ ಗ್ರಾಮದಲ್ಲಿ ಸರ್ಕಾರದ ಕಾರ್ಯಕ್ರಮಗಳು ಇವತ್ತು ವಿಡೋ ಪೆನ್ಷನ್ ಇರ್ಬೋದು, ಓಲ್ಡ್ ಏಜ್ ಪೆನ್ಷನ್ ಇರ್ಬೋದು, ಯಾರ್ಯಾರಿಗೆ ರೇಷನ್ ಕಾರ್ಡ್ ಇರಲಿಲ್ಲ ಅವ್ರಿಗೆ ರೇಷನ್ ಕಾರ್ಡ್ ಕೊಡುವಂಥದ್ದು ಇರ್ಬೋದು, ಮತ್ತು ಹಕ್ಕುಪತ್ರ ಕೊಡೋದಿರ್ಬೋದು, ವಿವಿಧ ರೀತಿಯ ಸೌಲಭ್ಯಗಳು ನಮ್ಮ ಸರ್ಕಾರದಿಂದ ಸಿಗುವಂಥ ಸೌಲಭ್ಯಗಳನ್ನು ಕೊಡುವಂಥ ಕಾರ್ಯಕ್ರಮಗಳು ಹಮ್ಮಿಕೊಂಡು ಆ ಕಾರ್ಯಕ್ರಮದ ಮುಖಾಂತರ ಎಲ್ಲ ಸೌಲಭ್ಯಗಳನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ವಿ. ಸುಮಾರು ಜನರು ಕೂಡ ಇನ್ನೂ ಕೂಡ ಎಷ್ಟು
ಮೊದಲನೆಯ ಆದ್ಯತೆ ಸರ್ಕಾರದ ಯೋಜನೆಗಳನ್ನು ಕಡುಬಡವರಿಗೆ ತಲುಪಿಸುವ ಒಂದು ಕನಸನ್ನು ಮತ್ತು ಪ್ರತಿ ಸಭೆಯಲ್ಲಿ ಪ್ರತಿ ಕ್ಷಣದಲ್ಲಿಯೂ ಅವರು ನನಗೆ ನೆನಪಿಸ್ತಾ ಇದ್ದರು. ಸೊ ಆ ಒಂದು ಉದ್ದೇಶದಿಂದ ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂತ 94 CC ಅಡಿಯಲ್ಲಿ ಒಂದು ಇಡೀ ತಾಲೂಕಾದ್ಯಂತ ಒಂದು 2000 ಹಕ್ಕುಪತ್ರಗಳನ್ನು ಅವರು ನೀಡುವ ಇಚ್ಛೆಯನ್ನು ವ್ಯಕ್ತಪಡಿಸಿದರು. ಅದರನ್ವಯ ಈಗಾಗಲೇ 4-5 ವರ್ಷಗಳಿಂದ ಇಂಥ ಅರ್ಜಿಗಳನ್ನು ಹಾಕಿ ಫಲಾನುಭವಿಗಳು ಸರ್ಕಾರಕ್ಕೆ ಫೀಯನ್ನು ಕಟ್ಟದೆ ಬಾಕಿ ಉಳಿದಿತ್ತು. ಅಂತ ಒಂದು ವಿಷಯವನ್ನು ಸಂಬಂಧಪಟ್ಟ ಫಲಾನುಭವಿಗಳಿಗೆ ಮನವೊಲಿಸಿ ಅವರಿಗೆ ಸರ್ಕಾರಕ್ಕೆ ತುಂಬುವಂತ ಒಂದು ಫೀಯನ್ನು ತುಂಬಿಸಿ ಇವತ್ತು ನಾವು ಆನೇಕಲ್ ತಾಲೂಕಿನಲ್ಲಿ 274 ಹಕ್ಕುಪತ್ರಗಳನ್ನು ರೆಡಿ ಮಾಡಿದ್ದೇವೆ. ಸೊ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಅಂತಂದ್ರೆ ಸರ್ಕಾರದ ಯೋಜನೆಗಳನ್ನು ಪ್ರತಿಯೊಬ್ಬರ ಮನೆ ಬಾಗಿಲಿಗೆ ತಲುಪುವುದು ಹಾಗೂ ಸಾರ್ವಜನಿಕರಿಗೆ ಪ್ರತಿಯೊಂದು ಸರ್ಕಾರದ ಯೋಜನೆಗಳನ್ನು ತಲುಪಿಸುವ ಕೆಲಸ ನೆರವೇರಿಸುವುದೇ ಅಧಿಕಾರಿಗಳ ಒಂದು ಮುಖ್ಯ ಉದ್ದೇಶ ಹಾಗೂ ಜನಪ್ರತಿನಿಧಿಗಳ ಒಂದು ಮುಖ್ಯ ಉದ್ದೇಶ ಆಗಿರುತ್ತದೆ. ಸೊ ಈ ವೇದಿಕೆ ಮೇಲಿದ್ದಂಥ ಆನೇಕಲ್ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸಮಸ್ತ ಪ್ರತಿನಿಧಿಗಳಿಗೆ ತಾಲೂಕಾಡಳಿತದ ಪರವಾಗಿ ಅವರಿಗೆ ಸ್ವಾಗತವನ್ನು ಕೋರುತ್ತೇನೆ ಹಾಗೂ ಧನ್ಯವಾದಗಳು ತಿಳಿಸುತ್ತೇನೆ. ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಆನೇಕಲ್ ತಾಲೂಕಿನ ಎಲ್ಲ ಮಾಧ್ಯಮ ಮಿತ್ರರಿಗೂ ಸಹ ನಾನು ಸ್ವಾಗತವನ್ನು ಕೋರುತ್ತಾ, ಈ ಕಾರ್ಯಕ್ರಮದ ದಲ್ಲಿ ಮುಖ್ಯವಾಗಿ ಸಾರ್ವಜನಿಕರು ಸಹ ಮಾನ್ಯ ಶಾಸಕರಿಗೆ ಅಹವಾಲನ್ನು ಕೊಡಬಹುದು, ತಮ್ಮ ದೂರುಗಳನ್ನು ಕೊಡಬಹುದು. ಬೇರೆ ಬೇರೆ ಇಲಾಖೆಯಲ್ಲಿ ತಮ್ಮ ಕೆಲಸವನ್ನು ಆಗದೆ ವಿಳಂಬವಾಗುತ್ತಿರುವುದನ್ನು ಮಾನ್ಯ ಶಾಸಕರ ಗಮನಕ್ಕೆ ತಂದರೆ ಇಲ್ಲೇ ಎಲ್ಲ ಸಂಬಂಧಪಟ್ಟ ತಾಲೂಕಾ ಮಟ್ಟದ ಅಧಿಕಾರಿಗಳಿದ್ದಾರೆ. ಆ ಅರ್ಜಿಗಳನ್ನು ತಕ್ಷಣವೇ ಇಲ್ಲೇ ವಿಲೇವಾರಿ ಮಾಡಿ ಕಾನೂನಾತ್ಮಕ ಇದ್ದಂಥ ಅರ್ಜಿಗಳಿಗೆ ಪರಿಹಾರ ನೀಡುವ ಕೆಲಸವನ್ನು ತಾಲೂಕಾಡಳಿತ ನೆರವೇರಿಸುತ್ತದೆ ಅಂತ ಹೇಳುತ್ತಾ, ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಸಾರ್ವಜನಿಕರಿಗೂ, ಮಾಧ್ಯಮ ಮಿತ್ರರಿಗೂ ಹಾಗೂ ವೇದಿಕೆ ಮೇಲೆ ಇದ್ದಂಥ ಎಲ್ಲ ಜನಪ್ರತಿನಿಧಿಗಳಿಗೂ ಹಾಗೂ ತಾಲೂಕಾ ಮಟ್ಟದ ಎಲ್ಲ ಅಧಿಕಾರಿ ವೃಂದವರಿಗೆ ಸ್ವಾಗತವನ್ನು ತೋರಿಸ್ತಾ ನನ್ನ ಮಾತಿಗೆ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಭಾರತ್.